ಇಂಥ ಒಂದು ಸಂದರ್ಭದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ನಾನು ಕೂಡ ಅವ್ರ ದುಃಖದಲ್ಲಿ ಭಾಗಿಯಾಗಿದ್ದೀನಿ. ಸಾಂತ್ವನ ಹೇಳಿದ್ರೆ, ಸಮಾಧಾನ ಹೇಳಿದ್ರೆ ಅದು ತೀರದಂಥ ದುಃಖ. ಆದರೂ ಕೂಡ ದೊಡ್ಡ ಸಮಾಜ, ನಾವೆಲ್ಲ ಜೊತೆಯಲ್ಲಿದ್ದೀವಿ ಅಂತ ಧೈರ್ಯ ಹೇಳಿ.
ಏನ್ ತನಿಖೆ ಯಾವ ರೀತಿ ನಡಿಬೇಕಂತ ಏನಾದ್ರು ಆಗ್ರಹ ಮಾಡಿದ್ರ ತಮ್ಗೆ?
ಅದನ್ನೆಲ್ಲ ನಿಮ್ಮ ಎದುರುಗಡೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಖಂಡಿತವಾಗ್ಲೂ ಆ ಮಗಳ ಆ ಮಗಳಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀನಿ.
ಅಲ್ಲ, ಈಗ ನಾವು ಹೇಳ್ತಾ ಇರೋದು ತನಿಖೆಯನ್ನ ಎಸ್ ಐ ಟಿ ಒಪ್ಪಿಸಿ, ಸರಿಯಾಗಿ ತನಿಖೆ ನಡೆಯಲ್ಲ, ಒಬ್ಬನ್ನೇ ಅರೆಸ್ಟ್ ಮಾಡಲಾಗಿದೆ ಅನ್ನುವಂತ ಆರೋಪವನ್ನು ಮಾಡ್ತಾ ಇದ್ರು. ಅದಕ್ಕೆ ಸರ್ಕಾರ ಏನು ಕ್ರಮ ಕೈಗೊಳ್ತದೆ ಅಂತ
ಅದ್ರ ಬಗ್ಗೆ ನಾನು ನೋಡಿಲ್ಲ, ಅದ್ರ ಬಗ್ಗೆ ಅವ್ರು ನನ್ಗೆ ಹೇಳೇನಿಲ್ಲ. ಬಟ್ ಒಬ್ಬ ತಾಯಿಯಾಗಿ ಯಾವ ರೀತಿ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾಗಿ, ಫ್ರೀ ಹ್ಯಾಂಡ್ ಆಗಿ ಆ ರೀತಿ ತನಿಖೆಯನ್ನ ಖಂಡಿತವಾಗ್ಲೂ ಮಾಡ್ತೀನಿ.
ಯಾಕಂದ್ರೆ ಪರಮೇಶ್ವರ್ ಅವರು ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳಿದ್ದಕ್ಕೆ ಅವರ ಪೋಷಕರು ತೀವ್ರ ನೋವನ್ನ ವ್ಯಕ್ತಪಡಿಸಿದ್ರು. ಸಿಎಂ ಹೇಳಿಕೆ ಕೂಡ ನಮ್ಗೆ ನೋವಾಗಿದೆ ಅಂತ ಹೇಳಿದ್ರು. ಹೀಗಾಗಿ ತನಿಖೆಯ ಹಾದಿ ಯಾವ ರೀತಿ ಸಾಗ್ತದೆ ಅನ್ನುವಂಥದ್ದು ಅವ್ರಿಗೆ ಸಂಶಯ ಇದೆ.
ಯಾರಿಗೂ ಸಂಶಯ ಬೇಡ, ಅವ್ರಿಗೂ ಸಂಶಯ ಬೇಡ, ನಾಡಿನ ಜನರಿಗೆ ಯಾರಿಗೂ ಸಂಶಯ ಬೇಡ. ಅತ್ಯಂತ ಹೇಯ ಕೃತ್ಯ ಇದು. ಸಮಾಜ ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕಲೇಬೇಕು. ಅತ್ಯಂತ ಕಠಿಣ ಶಬ್ದದಿಂದ ನಾನು ಇದನ್ನು ಖಂಡಿಸ್ತೀನಿ. ತನಿಖೆ ನಿಷ್ಪಕ್ಷಪಾತವಾಗಿ, ನಿಖರವಾಗಿ, ಫ್ರೀ ಹ್ಯಾಂಡ್ ಆಗಿ ತನಿಖೆ ಆಗತ್ತೆ. ನಾನು ಅದನ್ನ ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ, ನನ್ನ ಮೇಲೆ ಭರವಸೆ ಇದೆ ಅವ್ರಿಗೆ. ಖಂಡಿತವಾಗ್ಲೂ ನಾವು ನಿಲ್ತೀವಿ.
ಮೇಡಮ್, ಇಂಥ ಘಟನೆಗಳು ಪದೇ ಪದೇ ಆಗ್ತಾ ಇದ್ದಾವೆ, ಅದಕ್ಕೆ
ಇದು ಬಹಳ ಸೂಕ್ಷ್ಮ ಸಂದರ್ಭ ಇದೆ. ಬೇರೆ ವಿಚಾರಗಳ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ. Thank you.
Madam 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 ಇದೇ ವಿಚಾರಕ್ಕೆ ಹದಗೆಟ್ಟಿದೆ.
ನಾನು ನಾನು ಒಂದೇ ಮಾತನ್ನ ಹೇಳ್ತೀನಿ. ನಾನು ಯಾವುದಾದ್ರೂ ಘಟನೆನ ಇದಕ್ಕೆ ಹೋಲಿಸಿದ್ರೆ ರಾಜಕಾರಣ ಆಗುತ್ತೆ. ಬಹಳ ಜವಾಬ್ದಾರಿಯಿಂದ ನಾನು ಈ ಸಂದರ್ಭದಲ್ಲಿ ನಾವು ಮಾತನಾಡಬೇಕಾಗತ್ತೆ. ರಾಜಕಾರಣ ಒಂದ್ ಕಡೆ ಇಡೋಣ, ಆ ಜೀವಕ್ಕೆ, ಹೋದ ಜೀವಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ, ನನ್ನ ಆದ್ಯ ಕರ್ತವ್ಯ. ನಾನು ನಿಮ್ಮ ಸಹಕಾರ ಕೂಡ ನಾನು ಬಯಸ್ತೀನಿ, ಮಾಧ್ಯಮದ ಎಲ್ಲರ ಸಹಕಾರ ಕೂಡ ನಾನು ಬಯಸ್ತೀನಿ.
ರಾಜ್ಯದಲ್ಲಿ ಕಾನೂನು ಸಂಪೂರ್ಣ ಹದಗೆಟ್ಟಿದೆ.
ನಾನು ಬೇರೆ ವಿಚಾರ ಏನಾದ್ರೂ ನೀವು ಹೇಳಿದ್ರಿ ಅಂತ ನಾನು ಬೇರೆ ಒಂದೇ ಒಂದೇನಾದ್ರೂ ಒಂದು ಲೈನ್ ಮಾತಾಡಿದ್ರೆ ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಅದು ಬೇರೆ ದಾರಿಗೆ ತಗೊಳ್ಕೊಂಡು.
ಅದೇ ಈಗ ನಿಮ್ಮ ನಾಯಕ ನಿಮ್ಮ ನಾಯಕರು ಕೊಟ್ಟಂತ ಹೇಳಿಕೆಗಳೇ ಬೇರೆ ಬೇರೆ ರೀತಿಯ ಒಂದು ಸ್ವರೂಪ ಪಡೆದುಕೊಳ್ತಾ.
ನಾನು ಆ ಯಾವ ನಾಯಕರು ಯಾವ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಗಮನಿಸ್ಲಿಲ್ಲ. ಯಾಕಂದ್ರೆ ಇಲೆಕ್ಷನ್ ಅಲ್ಲಿ ತುಂಬಾ ಬಿಸಿ, ತಮಗೂ ಎಲ್ಲರಿಗೂ ಗೊತ್ತಿದೆ. ಮಗ ನಿಂತ್ಕೊಂಡಿದ್ದಾನೆ, ಬಹಳಷ್ಟು ಇದ್ರ ಇದೆ. ನಾನು ಅದನ್ನ ತಿಳ್ಕೊಂಡು ತಮ್ಗೆ
ತಮ್ಮದೇ ತಮ್ಮ ಪಕ್ಷದ ಪಾಲಿಕೆ ಸದಸ್ಯರು ಅವ್ರೇನ್ ಹೇಳ್ತಾರೆ, ನನ್ನ ಮಗಳಿಗೆ ಸಾವಿಗೆ ನ್ಯಾಯ ಸಿಗದೆ ಇವತ್ತು ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ಮುಖ್ಯಮಂತ್ರಿ ಮತ್ತು ಸ- ಗೃಹ ಸಚಿವರ ಹೆಸರು ಬರೆದಿಟ್ಟು ಅಂತ ಹೇಳ್ತಾರೆ.
ನೋಡಿ, ಹಿರೇಮಠ ಅವರು ನಮ್ಮ ಸಮಾಜದವರು, ನಮ್ಮ ಪಕ್ಷದ ಕಾರ್ಪೊರೇಟರ್ ಇದ್ದಾರೆ. ಎಲ್ಲಾ ರೀತಿಯಿಂದ ಅವ್ರ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ. ಅವ್ರಿಗೆ ಅವ್ರ ಮಗಳಿಗೆ ನ್ಯಾಯವನ್ನ ಕೊಡ್ಸೇ ಕೊಡಿಸ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.